ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಚಿಲುಕೂರಿ ನಾಗೇಶ್ವರರಾವ್ ಕಾಲೇಜಿನಲ್ಲಿ ಸ್ವಚ್ಛತೆಯೇ ಸೇವೆ ಅಭಿಯಾನ. ಶ್ರೀರಾಮನಗರ: ಗುರುವಾರದಂದು ಇಲ್ಲಿನ ಶ್ರೀ ಚಿಲುಕೂರಿ ನಾಗೇಶ್ವರರಾವ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಸ್ವಚ್ಛತೆಯೇ ಸೇವೆ ಎರಡು ಸಾವಿರದ ಇಪ್ಪತ್ತೈದು ಸ್ವಚ್ಛೋತ್ಸವ ಕಾರ್ಯಕ್ರಮ ವನ್ನು ಶ್ರೀರಾಮನಗರ ಗ್ರಾಮ ಪಂಚಾಯತಿ ವತಿಯಿಂದ ಜರುಗಿತು. ಈ ವೇಳೆ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಜಿಲ್ಲಾಧ್ಯಕ್ಷ ರೆಡ್ಡಿ ಶ್ರೀನಿವಾಸ್ ಮಾತನಾಡಿ, ನಮ್ಮ ಸುಂದರ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳಲು ಎಲ್ಲರೂ ಕೈ ಜೋಡಿಸಬೇಕು. ಸ್ವಚ್ಛ ಪರಿಸರದಲ್ಲಿ ಬದುಕುವುದು ನಮ್ಮ ಹಕ್ಕು ಆಗಬೇಕು. ಸ್ವಚ್ಛತೆಯೇ ನಮ್ಮ ಮೊದಲ ಆದ್ಯತೆ ಆಗಬೇಕು ಎಂದು ನಮ್ಮ ಸಿಬಿಎಸ್ ನ್ಯೂಸ್ ಟಿವಿ ಮಾಧ್ಯಮದೊಂದಿಗೆ ಮಾತನಾಡಿದರು. ಗ್ರಾಪಂ ಪಿಡಿಒ ನಾಗೇಶ್ ಕುರ್ಡಿ ಮಾತನಾಡಿ, ಇಡೀ ದೇಶಾದ್ಯಂತ ಸೆ ಪಾಯಿಂಟ್ ಒಂದು ಏಳರಿಂದ ಅ ಸೊನ್ನೆ ಎರಡರವರೆಗೆ ಸ್ವಚ್ಛತೆಯೇ ಸೇವೆ ಎರಡು ಸಾವಿರದ ಇಪ್ಪತ್ತೈದು ಸ್ವಚ್ಛೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಶಾಲಾ ಕಾಲೇಜು, ಆಸ್ಪತ್ರೆ, ಅಂಗನವಾಡಿ ಕೇಂದ್ರಗಳು, ನೀರಿನ ಘಟಕ ಸೇರಿದಂತೆ ಇನ್ನಿತರ ಸಾರ್ವಜನಿಕ ಸ್ಥಳಗಳಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಅಭಿಯಾನಕ್ಕೆ ಗ್ರಾಮದ ಪ್ರತಿಯೊಬ್ಬರ ಸಹಕಾರ ಗಣನೀಯವಾಗಿದೆ. ಈ ಸೇವಾ ಕಾರ್ಯ ಅಭಿಯಾನದ ನಂತರವೂ ಮುಂದುವರೆಸೋಣ ಎಂದರು. ಕಾಲೇಜಿನ ಪ್ರಾಚಾರ್ಯ ಪ್ರೊ ಕರಿಗೂಳಿ ಮಾತನಾಡಿ, ಸ್ವಚ್ಛತೆಯನ್ನು ಸೇವೆ ಎಂದು ಪರಿಗಣಿಸಿ ಅದಕ್ಕೆ ಹೆಚ್ಚು ಒತ್ತು ನೀಡಿದ್ದ ಗಾಂಧೀಜಿಯವರು ಸಾರ್ವಜನಿಕ ಸ್ವಚ್ಛತೆಯ ಮಹತ್ವವನ್ನು ಸಾರಿದರು. ಅವರ ಜನ್ಮದಿನವನ್ನು ಸ್ಮರಣೀಯವಾಗಿಸುವ ನಿಟ್ಟಿನಲ್ಲಿ ಸ್ವಚ್ಛತೆಯೇ ಸೇವೆ ಅಭಿಯಾನ ಆರಂಭಿಸಿ ವಿಭಿನ್ನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈ ವಿಶೇಷ ಅಭಿಯಾನಕ್ಕೆ ನಮ್ಮ ಕಾಲೇಜುವನ್ನು ಆಯ್ಕೆ ಮಾಡಿದ್ದು ಸಂತಸದ ಸಂಗತಿ ಎಂದು ಅಭಿನಂದನೆಗಳನ್ನು ವ್ಯಕ್ತಪಡಿಸಿದರು. ತಾಪಂ ಮಾಜಿ ಅಧ್ಯಕ್ಷರಾದ ಮಹಮದ್ ರಫಿ ಮಾತನಾಡಿ, ಸರ್ಕಾರದ ಈ ಅಭಿಯಾನ ಮಹತ್ತರವಾದದ್ದು. ಸ್ವಚ್ಛತೆಯ ಸೇವೆ ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಿದೆ. ನಮ್ಮ ಸುಂದರ ಪರಿಸರವನ್ನು ಮುಂದಿನ ಪೀಳಿಗೆಗೆ ಉಳಿಸಿ ಬೆಳೆಸುವುದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಪಂ ಅಧ್ಯಕ್ಷ ಶಾಂತಪ್ಪ, ಉಪಾಧ್ಯಕ್ಷೆ ಹುಸೇನ್ ಬಿ, ಗ್ರಾಪಂ ಸದಸ್ಯರಾದ ರೆಡ್ಡಿ ವೀರರಾಜು, ಮೆಹಬೂಬ್, ರಾಮಕೃಷ್ಣ ರಾಜು, ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾದ ಗುರುರಾಜ್ ಎಚ್ಎಂ, ಗ್ರಾಪಂ ಎಸ್ಡಿಎ ಭಜಂತ್ರಿ ಮಂಜುನಾಥ, ಕಾಲೇಜು ಸಿಬ್ಬಂದಿ, ಗ್ರಾಪಂ ಸಿಬ್ಬಂದಿ, ಸಮುದಾಯ ಆರೋಗ್ಯ ಕೇಂದ್ರದ ಸಿಬ್ಬಂದಿ, ಅಂಗನವಾಡಿ ಕಾರ್ಯಕರ್ತರು ಹಾಗೂ ಕಾಲೇಜು ವಿದ್ಯಾರ್ಥಿಗಳಿದ್ದರು.
ಇವತ್ತು ಸೇನಾ ಡಿಗ್ರಿ ಕಾಲೇಜಿನಲ್ಲಿ ಸ್ವಚ್ಛತೋತ್ಸವ ಕಾರ್ಯಕ್ರಮ ನಂಬ್ಕೊಂಡಿದ್ದೀವಿ. ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೆ ಸ್ವಚ್ಛ ಸ್ವಚ್ಛತಾ ಹಿ ಸೇವಾ ಅಂತೇಳಿ ಹದಿನೈದು ದಿನಗಳ ಒಂದು ಕಾರ್ಯಕ್ರಮ ಇದೆ. ಏಕಕಾಲದಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮತ್ತು ಗ್ರಾಮ ಪಂಚಾಯತ್ ಹಂತದಲ್ಲಿ ಕೂಡ ಪ್ರತಿದಿನಾಲು ಸರ್ಕಾರಿ ಶಾಲೆಗಳು, ಆಮೇಲೆ ಹಾಸ್ಟೆಲ್ಗಳು ಹಾಗೂ ಕುಡಿಯ ನೀರಿನ ಘಟಕಗಳು ಹಾಗೂ ಇನ್ನಿತರೆ ಸರ್ ಸಾರ್ವಜನಿಕ ಸ್ಥಳಗಳು, ಬಸ್ ನಿಲ್ದಾಣ ಇರ್ಬೋದು, ಇನ್ನಿತರ ಸ್ಥಳಗಳಲ್ಲಿ ಏನಪ್ಪ ಅಂತಂದರೆ ಇವತ್ತು ಸ್ವಚ್ಛತೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಏನಪ್ಪ ಅಂತಂದರೆ ಇವತ್ತು ಪರಿಸರ ಚೆನ್ನಾಗಿದ್ದರೆ ಪರಿಸರ ಮಡಿಲಲ್ಲಿ ಬೆಳೆದಿರ್ತಕ್ಕಂಥ ನಾವು ಮಾನವರು ಚೆನ್ನಾಗಿರ್ತೀವಿ. ಇವತ್ತು ಹಿರಿಯರೆಲ್ಲ ಹೇಳ್ತಾರೆ, ಧರ್ಮೋ ರಕ್ಷಿತಿ ರಕ್ಷಿತಃ ಅಂತ ಹೇಳ್ತಾರೆ. ಅದೇ ಥರನಾಗಿ ವೃಕ್ಷೋ ರಕ್ಷತಿ ರಕ್ಷಿತಃ. ಇವತ್ತು ಪರಿಸರದಲ್ಲಿ ಅಗ್ರಗಣ್ಯ ಸ್ಥಾನ ಪಡ್ಕೊಳ್ಳೋಂಥದ್ದು ಇವತ್ತೇನಪ್ಪ ಅಂತಂದರೆ ಈ ಗಿಡಗಳು ಸಸಿಗಳು ಇದ್ದಾಗ ಮಾತ್ರ ಇವತ್ತೇನಪ್ಪ ಅಂದರೆ ಸಕಾಲದಲ್ಲಿ ನಮಗೆ ಮಳೆ ಬರ್ತದೆ. ಮಳೆ ಬಂದರೆ ಬೆಳೆ ಚೆನ್ನಾಗಿರ್ತದೆ. ಬೆಳೆ ಬಂದರೆ ರೈ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ರೈತ ಚೆನ್ನಾಗಿರ್ತಾನೆ. ರೈತ ನಸನಕ್ಕಾಗ ಮಾತ್ರ ಈ ದೇಶ ನಸನಕ್ಕ ನಗ್ತದೆ ಅಂತೇಳಿ ಹಿರಿಯರು ಹೇಳ್ತಾರೆ. ಆ ಪ್ರಕಾರವಾಗಿ ಇವತ್ತು ಏನಪ್ಪ ಅಂತಂದರೆ ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೆ ಇವತ್ತು ನಾವು ಸ್ವಚ್ಛತಾ ಹಿ ಸೇವಾ ಕಾರ್ಯಕ್ರಮ ನಂಬ್ಕೊಂಡಿದ್ವಿ. ಅದರ ಅಂಗವಾಗಿ ಇವತ್ತೇನಪ್ಪ ಅಂತಂದರೆ ಏಕ್ ದಿನ್ ಏಕ್ ಬಾರ್ ಏಕ್ ಗಂಟಾ ಅಂತೇಳಿ ಇವತ್ತು ಈ ಸೇನಾ ಡಿಗ್ರಿ ಕಾಲೇಜಿನಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಮ್ಮ ಸರ್ವ ಸದಸ್ಯರು, ಜೊತೆಗೇನಪ್ಪ ಅಂತಂದರೆ ಊರಿನ ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರತಕ್ಕಂಥ ವಿವಿಧ ಎಲ್ಲ ನಾಗರಿಕ ಮುಖಂಡರುಗಳನ್ನು ಇವತ್ತು ಒಗ್ಗೂಡಿಸಿಕೊಂಡು ಇವತ್ತು ನಾವು ಸ್ವಚ್ಛತಾ ಸೇವಾ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಈ ಸ್ವಚ್ಛತಾ ಸೇವಾ ಕಾರ್ಯಕ್ರಮ ಅನ್ನೋದು ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೆ ಇರ್ತದೆ. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಾವು ಪ್ರತಿಯೊಂದು ಸರ್ಕಾರಿ ಶಾಲಾ ಕಾಲೇಜುಗಳಿರ್ಬೋದು, ಅಂಗನವಾಡಿ ಕೇಂದ್ರಗಳಿರ್ಬೋದು, ಮತ್ತು ಇನ್ನಿತರೆ ಕುಡಿ ನೀರಿನ ಘಟಕಗಳಿರ್ಬೋದು ಹಾಗೂ ಕುಡಿ ನೀರಿನ ಜಲ ನಿರ್ಮಲ ಇರ್ತಕ್ಕಂಥ ಪ್ರದೇಶಗಳಿರ್ಬೋದು, ಅವನ್ನೆಲ್ಲ ನಾವು ಸ್ವಚ್ಛತೆಯಾಗಿ ಇಟ್ಕೊಳ್ತೀವಿ. ಜೊತೆಗೇನಪ್ಪ ಅಂತಂದರೆ ನಾವು ವೈಯಕ್ತಿಕವಾಗಿ ಸ್ವಚ್ಛತೆಗೆ ನಾವು ಗಮನ ಕೊಡೋದ್ರ ಜೊತೆಗೆ ಏನಪ್ಪ ಅಂತಂದರೆ ಇವತ್ತು ನಾವು ನಮ್ಮ ಸುತ್ತಮುತ್ತಲ ನಮ್ಮ ಮನೆ ಮತ್ತು ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಪ್ರದೇಶವನ್ನು ಕೂಡ ನಾವು ಸ್ವಚ್ಛತೆಯಾಗಿ ಇಟ್ಟುಕೊಂಡಾಗ ನಾವು ದೇವರನ್ನು ನಾವು ಗುಡಿ ಗುಂಡಾರ ಮತ್ತು ಮಸೀದಿ ಚರ್ಚೆಗಳಲ್ಲಿ ನೋಡ್ತೀವಿ, ತಪ್ಪೇನಿಲ್ಲ. ಅದ್ರ ಜೊತೆಗೆ ಏನಪ್ಪ ಅಂತಂದರೆ ನಾವು ದೇವರನ್ನ ಎಲ್ಲಿ ಮಾಡಿ ನೋಡ್ಬೇಕಪ್ಪ ಅಂತಂದರೆ ಈ ಪರಿಸರವನ್ನು ಸ್ವಚ್ಛತೆಯಾಗಿ ಇಟ್ಟುಕೊಂಡಾಗ ಮಾತ್ರ ಆ ದೇವರು ಕೂಡ ನಾವು ಮಾಡ್ತಕ್ಕಂಥ ಕೆಲಸಗಳನ್ನು ಮೆಚ್ಚತಕ್ಕಂಥ ಕೆಲಸ ಆಗುತ್ತೆ. ಆ ನಿಟ್ಟಿನಲ್ಲಿ ಏನಪ್ಪ ಅಂತಂದರೆ ಇವತ್ತು ನೆರೆದಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ಬೋದು, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರಾದ ಮೊಹಮ್ಮದ್ ರಫಿ ಅವರಾಗಿರ್ಬೋದು, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾದ ಮೈಬೂ ಆಗಿರ್ಬೋದು, ಮತ್ತು ಇನ್ನೇ ಬ ಅನಿವಾರ್ಯ ಕಾರಣಗಳಿಂದ ಇವತ್ತು ಈ ದಸರಾ ಹಬ್ಬ ಇದೆ. ಈ ಒಂದು ಹತ್ತು ದಿನಗಳ ಕಾಲ ಈ ಹಬ್ಬದಲ್ಲಿ ಇನ್ನೂ ಕೆಲವು ಜನ ನಮ್ಮ ಸದಸ್ಯರು ಅವ್ರಿಗೆಲ್ಲ ನೋಟಿಸ್ ಕೊಟ್ಟಿದ್ವಿ. ಈ ಒಂದು ಕಾರ್ಯಕ್ರಮ ಆಹ್ವಾನ ನೀಡಿದ್ವಿ, ನೋಟಿಸ್ ಕೊಟ್ಟು ನಾವು ಸೂಚನೆ ಪತ್ರ ಕೊಟ್ಟು ಅವರು ಈ ಪೂಜೆ ಇರೋದ್ರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಾಗಿಲ್ಲ. ಈ ಈ ಒಂದು ಕಾರ್ಯಕ್ರಮ ಉದ್ದೇಶ ಏನಪ್ಪ ಅಂತಂದರೆ ನಮ್ಮ ವಾತಾವರಣ ಶುಚಿ ಇಡೋದ್ರ ಜೊತೆಗೆ ಎಲ್ಲರೂ ಕೂಡ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಜೊತೆಗೆ ಏನಪ್ಪ ಅಂತಂದರೆ ಇವತ್ತು ವಿಶ್ವಕ್ಕೆ ಎದುರಾಗಿರ್ತಕ್ಕಂಥ ಒಂದು ಸಮಸ್ಯೆ ಏನಪ್ಪ ಅಂತಂದರೆ ಈ ಕಸ. ಕಸದಲ್ಲಿ ಏನಪ್ಪ ಅಂತಂದರೆ ಹಸಿ ಕಸ, ಒಣ ಕಸ ಅಂತೇಳಿ ಮಾಡ್ತೀವಿ. ಹಸಿ ಕಸ ಏನಪ್ಪ ಅಂತಂದ್ರೆ ರೀಸೈಕಲ್ ಮಾಡ್ತಾ ಇದ್ದೀವಿ, ಆದರೆ ಒಣ ಕಸದಿಂದ ಏನಪ್ಪ ಅಂದ್ರೆ ರೀಸೈಕಲ್ ಮಾಡೋಕ್ಕಾಗ್ತಿಲ್ಲ. ಇವತ್ತೇನಪ್ಪ ಅಂದ್ರೆ ಅಕ್ಟೋಬರ್ ಎರಡು ಗಾಂಧಿ ಜಯಂತಿ ಅಂದು ನಾವು ವಿಶೇಷ ಗ್ರಾಮ ಸಭೆ ಮಾಡಿ ಏಕ ಬಳಕೆ ಪ್ಲಾಸ್ಟಿಕ್ಕನ್ನು ನಿಷೇಧಿಸ್ತಕ್ಕಂಥ ಕಾರ್ಯಕ್ರಮ ಇವತ್ತು ಮಾಡ್ರಿ ಅಂತೇಳಿ ನಮ್ಮ ಮೇಲಧಿಕಾರಿಗಳಿಂದ ನಮಗೆ ನಿರ್ದೇಶನ ಇದೆ. ಆ ನಿಟ್ಟಿನಲ್ಲಿ ಏನಪ್ಪ ಅಂತಂದರೆ ಈ ಒಂದು ಪರಿಸರವನ್ನು ಸ್ವಚ್ಛವಾಗಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ನಾವು ಎಲ್ಲರೂ ಕೂಡ ಭಾಗಿಯಾಗಿದ್ದೀವಿ. ಇವತ್ತಿನ ಈ ಒಂದು ಸಂದರ್ಭದಲ್ಲಿ ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ಈ ಕಾಲೇಜಿನ ಪ್ರಾಂಶುಪಾಲರು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಕ್ಲೀನ್ ಆ್ಯಂಡ್ ಗ್ರೀನ್ ಫೋರ್ಸ್ ಆ ಒಂದು ತಂಡದ ಮುಖ್ಯಸ್ಥರಾಗಿರ್ತಕ್ಕಂಥ ಮೊಹಮ್ಮದ್ ರಫಿ ಅವರು ಮತ್ತು ವಿವಿಧ ಗ್ರಾಮಗಳಿಂದ ಕೆಲವು ಜನರನ್ನು ಕೂಡ ಆಗ ಬರ್ಲಿಕ್ಕೆ ಹೇಳಿದ್ವಿ. ಅವರು ಕೂಡ ಇವತ್ತೇನಪ್ಪ ಅಂದ್ರೆ ಹಬ್ಬದ ಒಂದು ನಿಮಿತ್ತ ಅವ್ರು ಬರ್ಲಿಕ್ಕೆ ಆಗಿಲ್ಲ. ಹಾಗಾಗಿ ಏನಪ್ಪ ಅಂತಂದ್ರೆ ಈ ಒಂದು ಸ್ವಚ್ಛತೋತ್ಸವ ಕಾರ್ಯಕ್ರಮ ಕೇವಲ ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೆ ಮಾತ್ರ ಸೀಮಿತ ಆಗಿದೆ. ಏನಪ್ಪ ಅಂದ್ರೆ ನಮ್ಮ ದಿನನಿತ್ಯದ ಬ ದಿನಗಳಲ್ಲಿ ಏನಪ್ಪ ಅಂತಂದ್ರೆ ನಾವು ಜೊತೆ ಚೆನ್ನಾಗಿರೋದ್ರ ಜೊತೆಗೆ, ನಾವು ಶುಚಿಯಾಗಿರೋದ್ರ ಜೊತೆಗೆ ನಮ್ಮ ಮನೆ ಶುಚಿಯಾಗಿರ್ಬೇಕು. ಜೊತೆಗೆ ಏನಪ್ಪ ಅಂದ್ರೆ ನಮ್ಮ ಪರಿಸರ ಕೂಡ ಶುಚಿಯಾಗಿರ್ಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕಾರ್ಯೋನ್ಮುಖವಾಗಿ ಈ ಪರಿಸರವನ್ನು ನಾವೆಲ್ಲ ಕಾಪಾಡಿದಾಗ ಮಾತ್ರ ನಾವು ಕೂಡ ಉಳಿಲಿಕ್ಕೆ ಸಾಧ್ಯ ಅಂತೇಳಿ ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಸೇವೆ ಅನ್ನುವ ಕಾರ್ಯಕ್ರಮದ ಭಾಗವಾಗಿ ನಮ್ಮ ಕಾಲೇಜನ್ನು ಆಯ್ಕೆ ಮಾಡಿಕೊಂಡು ಇಡೀ ಗ್ರಾಮ ಪಂಚಾಯತ್ ಶ್ರೀರಾಮನಗರ ತಂಡ ನಮ್ಮ ಕಾಲೇಜಿಗೆ ಆಗಮಿಸಿದ್ದಕ್ಕೆ ನಮ್ಮ ಕಾಲೇಜಿನ ಎಲ್ಲ ಅಧ್ಯಾಪಕರ ಪರವಾಗಿ, ಇಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇಂತಹ ಒಂದು ಮಾದರಿ ಕಾರ್ಯ ನಮಗೆ ಬೇಕಾಗಿತ್ತು. ನಾವು ಬೆಳೆಯುತ್ತಿರುವ ಒಂದು ಕಾಲೇಜಿಗೆ ರಾಜ್ಯಕ್ಕೆ ಮಾದರಿಯಾಗುವಂತಹ ರೀತಿಯಲ್ಲಿ ಈ ನಿರ್ಣಯ ಕೈಗೊಂಡಿದ್ದನ್ನು ಸ್ವಾಗತಿಸ್ತೀವಿ. ಮತ್ತು ಈ ಪರಿಸರ ಸ್ವಚ್ಛ ಆಗೋದ್ರಿಂದ ವಿದ್ಯಾರ್ಥಿಗಳ ಮೇಲೆ ಪ್ರಭಾವ ಬೀರಿ ಅವರು ಜಾಗೃತರಾಗ್ತಾರೆ. ತನ್ಮೂಲಕ ನಮ್ಮ ಕಾಲೇಜು ಬೆಳವಣಿಗೆಗೆ ಸಹಕಾರ ಆಗ್ತದೆ. ಮುಂಬರುವ ವರ್ಷಗಳಲ್ಲಿ ನಮ್ಮ ಕಾಲೇಜಿನ ಸಂಖ್ಯಾಬಲ ಹೆಚ್ಚುತ್ತದೆ. ಆ ರೀತಿಯಲ್ಲಿ ಗ್ರಾಮ ಪಂಚಾಯತಿಯನ್ನು ನಾವು ಎಷ್ಟೊಂದು ಶ್ಲಾಘಿಸಿದ್ರು ಕೂಡ ಕಡಿಮೆನೆ. ಮತ್ತೆ ಮತ್ತೆ ಬರ್ತಾ ಇರಲಿ. ನಮ್ಮ ಕಾಲೇಜು ಯಾವತ್ತೂ ಕೂಡ ಇಂತಹ ಚಟುವಟಿಕೆಗಳಿಗೆ ಸಹಕಾರ ಮಾಡ್ತದೆ ಮತ್ತು ನಾವು ಕೂಡ ತೊಡಗಿಸ್ಕೊಳ್ತೇವೆ. ಎಲ್ಲರೂ ಸೇರಿ ಗ್ರಾಮ ಅಭಿವೃದ್ಧಿಗೆ ಶ್ರಮಿಸೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಧನ್ಯವಾದಗಳು.
ಇಂದಿನ ಶ್ರಮದಾನ ಕಾರ್ಯಕ್ರಮದಲ್ಲಿ ಪಂಚಾಯಿತಿ ವತಿಯಿಂದ ನಾವೆಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮ ಬಹಳ ಒಳ್ಳೆಯ ಕಾರ್ಯಕ್ರಮ ಇದು. ಎಲ್ಲ ಕಡೆ ಈ ಥರ ನಡೆದರೆ ನಮ್ಮ ದೇಶನ ಸ್ವಚ್ಛತಾಗಿ ಇಟ್ಕೋಬೋದಂತ ಇಟ್ಕೋಬೋದು. ಪ್ರಧಾನಿಯವರ ಒಂದು ಪ್ರಧಾನಿ ಅಂದರೆ ಒಂದು ಇಚ್ಛೆ ಏನದ ಅದನ್ನು ಪೂರ್ತಿ ಮಾಡಲಿಕ್ಕೆ ನಾವೆಲ್ಲ ಶ್ರಮ ವಹಿಸ್ಬೇಕಂತ ಈ ಮೂಲಕ ನಾನು ಎಲ್ಲರನ್ನೂ ಕೇಳ್ಕೊತೀನಿ. Thank you.
Nageswara Rao ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಇವತ್ತು ಶ್ರಮದಾನ ಕಾರ್ಯಕ್ರಮ ಅಭಿಯಾನವನ್ನು ಹಮ್ಮಿಕೊಂಡಿದ್ದು, ಇಲ್ಲಿ ಗ್ರಾಮ ಪಂಚಾಯತಿ ಮತ್ತು ಕಾಲೇಜಿನ ಕಾಲೇಜು ಪ್ರಿನ್ಸಿಪಾಲ್ಸು ಮತ್ತು ವಿದ್ಯಾರ್ಥಿಗಳು ಹಾಗೆ ಹಾಗೂ ಈಗ ಸರ್ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳು, ಆಮೇಲೆ ನಮ್ಮ ಇಲಾಖೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಂಗನವಾಡಿ ಕ ಟೀಚರ್ಸು ಮತ್ತು ಆಶಾ ಕಾರ್ಯಕರ್ತೆಯರು, ಇವರೆಲ್ಲ ಶ್ರಮದಾನ ಕಾರ್ಯಕ್ರಮವನ್ನು ಇವತ್ತು ಚಿಲುಕೂರಿ ನಾಗೇಶ್ವರರಾವ್ ಕ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಹಮ್ಮಿಕೊಂಡು, ಏನಪ್ಪ ಅಂದರೆ ಎಲ್ಲರೂ ನಾವು ಮನೆ ಮುಂದಾಯಿತು, ಕಾಲೇಜ್ ಮುಂದಾಯಿತು, ಸ್ಕೂಲ್ ಮುಂದಾಯ್ತು, ಇದು ಸಾರಿ ಸ್ಕೂಲ್ ಮುಂದಾಯಿತು, ಆಮೇಲೆ ಇದು ಸಮುದಾಯ ಆರೋಗ್ಯ ಕೇಂದ್ರದ ಮುಂದೆ ನಾವು ಸ್ವಚ್ಛತೆ ಇಟ್ಕೊಂಡ್ವಪ್ಪ ಅಂದರೆ ನಮ್ಮೂರು ಚೆನ್ನಾಗಿರುತ್ತೆ. ಆಮ್ಯಾಗ ನಾವು ಯಾವುದೇ ಗಾಂಧಿ ಪುರಸ್ಕಾರ ಸಬ್ ಈ ಥರ ನಾವು ಪ್ರಶಸ್ತಿ ತೊಗೊಳಕ್ ಕೂಡ ನಮ್ಮದು ಚೆನ್ನಾಗಿ ಚ ನಮ್ಮೂರು ಮುಂದೆ ಬರುತ್ತೆ ಅಂಥೇಳಿ ಒಂದೆರಡು ಮಾತು ಹೇಳ್ತೀನಿ.
ನಾವು ಶ್ರೀರಾಮನಗರ ಎಂಟನೇ ಕೇಂದ್ರದಿಂದ ಅಂಗನವಾಡಿಯ ಕಾರ್ಯಕರ್ತೆ ಸ್ವಚ್ಛತಾ ಕಾರ್ಯಕ್ರಮ ಬಗ್ಗೆ ಮ ಬಂದಿದ್ದೀವಿ. ಇದು ಸ್ವಚ್ಛತೆ ಮಾಡೋದ್ರಿಂದ ತುಂಬ ಹೆಮ್ಮೆ ಆಗ್ತದೆ. ಸುತ್ತಮುತ್ತ ಪರಿಸರ ಸ್ವಚ್ಛತೆ ಇದ್ರೆ ನಮ್ಮ ಆರೋಗ್ಯ ಕೂಡ ಸ್ವಚ್ಛತೆ ಇರುತ್ತೆ ಅಂತ ನಾ ಹೇಳಲು ಇಷ್ಟಪಡ್ತೀನಿ. ನಮಸ್ಕಾರ.
ಅಕ್ಟೋಬರ್ ಎರಡು ಗಾಂಧಿ ಜಯಂತಿ ಪ್ರಯುಕ್ತವಾಗಿ ಈ ದಿನ ಚಿಲುಕೂರಿ ನಾಗೇಶ್ವರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯತಿ ಶ್ರೀರಾಮನಗರ ವತಿಯಿಂದ ಆಯ್ಕೆ ಮಾಡಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಸಮುದಾಯ ಆರೋಗ್ಯ ಕೇಂದ್ರದ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಆಶಾ ಕಾರ್ಯಕರ್ತೆಯರು ಮತ್ತು ಗ್ರಾಮ ಪಂಚಾಯತಿ ಎಲ್ಲ ಸಿಬ್ಬಂದಿ ವರ್ಗದವರು, ಪಿ ಡಿ ಒ ಸರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಮತ್ತು ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು, ಶ್ರೀರಾಮನಗರದ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು ಮತ್ತು ಮುಖ್ಯವಾಗಿ ಈ ಕಾಲೇಜಿನ ಪ್ರಿನ್ಸಿಪಾಲು, ಮುಖ್ಯ ಅಧಿಕ ಸರ್ ಮತ್ತು ಎಲ್ಲ ಮುದ್ದು ಮಕ್ಕಳು ಎಲ್ಲ ಈ ಶ್ರಮದಾನದಲ್ಲಿ ಎಲ್ಲ ಸ್ವಚ್ಛತೆ ಕಾರ್ಯಕ್ರಮವನ್ನು ಮಾಡುತ್ತಿದ್ದು, ಈ ಸ್ವಚ್ಛತೆಯಲ್ಲಿ ಗಿಡ ಮರಗಳು ಬೆಳೆದಿರುವುದರಿಂದ ವಿಷಪೂರಿತವಾದ ಒಂದು ಜಂತುಗಳಿಂದ ಮಕ್ಕಳನ್ನು ರಕ್ಷಿಸಬಹುದು ಮತ್ತು ಇಲ್ಲಿ ಓಡಾಡುವಂತಹ ದನ ಕರುಗಳಿಗೂ ಹಾನಿ ಕೂಡ ಆಗದಂತೆ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಎಲ್ಲ ಭಾಗವ ಎಲ್ಲರೂ ಭಾಗವಹಿಸಿ ಶ್ರದ್ಧೆಯಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರುತ್ತಾರೆ. ಅವರೆಲ್ಲರಿಗೂ ನಮ್ಮ ಇಲಾಖೆಯಿಂದ ಮತ್ತು ನಮ್ಮ ಪಂಚಾಯತಿ ಕಾಲೇಜು ವತಿಯಿಂದ ಎಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ.
ನನ್ನ ಹೆಸರು ಬಂದ್ಬಿಟ್ಟು ನರಸಿಂಹಲು, ಆಪ್ತ ಸಮಾಜ ಆಪ್ತ ಸಮಾಲೋಚಕರು ಅಂತೇಳಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ನಾನು ವರ್ಕ್ ಮಾಡ್ತೀನಿ. ಸೊ ಇವಾಗ ಏನು ಹದಿನೇಳನೇ ತಾರೀಕಿಂದ ಅಕ್ಟೋಬರ್ ಏಳನೇ ತಾರೀಕುವರೆಗೆ ಸ್ವಚ್ಛೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ನನಗೆ ಕೂಡ ಭಾಳ ಸಂತೋಷ ಆಗಿರ್ತಕ್ಕಂಥದ್ದು. ಯಾಕಂದರೆ ಒಂದು ಇಲಾಖೆ ಅಲ್ಲ, ಪ್ರತಿಯೊಂದು ಇಲಾಖೆಗಳು ಕೂಡ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಸೊ ಯಾಕಪ್ಪ ಅಂತಂದರೆ ನಾವು ಬೇರೆ ಕಡೆ ಎಲ್ಲ ನೋಡ್ತಾ ಇರ್ತೀವಿ, ಎಷ್ಟಕ್ಕೊಂದು ಸಮಸ್ಯೆಗಳು ಇರ್ತವೆ. ಸೊ ಅದರೊಳಗೆ ಇದು ಒಂದು ಸಮಸ್ಯೆ. ಯಾಕಪ್ಪ ಅಂತಂದರೆ ನಮ್ಮ ಮನೆಯ ಮುಂದೆ ಎಷ್ಟಕ್ಕೊಂದು ರೋಗ ರುಜಿನಗಳು ಬರ್ತಿರ್ತವೆ ಸ್ವಚ್ಛತೆ ಇಲ್ಲ ಅದಕ್ಕೋಸ್ಕರ. ಸೊ ಅದಕ್ಕೋಸ್ಕರನೇ ಪ್ರತಿಯೊಬ್ಬರು ಕೂಡ ಮನೆ ಮುಂದೆ ಸ್ವಚ್ಛತೆ ಇಟ್ಕೋಬೇಕು. ಅಷ್ಟೇ ಅಲ್ಲದೆ ವೈಯಕ್ತಿಕವಾಗಿ ಸ್ವಚ್ಛತೆಯನ್ನು ಕೂಡ ಕಾಪಾಡ್ಕೋಬೇಕಾಗತ್ತೆ. ಪ್ರತಿ ಯಾಕಪ್ಪ ಅಂದ್ರೆ ನಾವು ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಮೊನ್ನೆ ಸ್ನೇಕ್ ಬೈಟ್ ದಿನಾಚರಣೆ ಅಂತಂದು ಮಾಡಿದ್ವಿ. ಯಾಕಪ್ಪ ಅಂತಂದರೆ ಹೊರಗಡೆ ಭಾಳಷ್ಟು ರೋಗ ರುಜಿನಗಳು ಬರ್ತಿರ್ತವೆ. ಯಾಕಪ್ಪ ಅಂತಂದರೆ ಈ ಸ್ನೇಕ್ ಬೈಟ್ಲಿಂದ ಭಾಳಷ್ಟು ಸಮಸ್ಯೆಗಳಾಗ್ತಿದೆ. ಅಷ್ಟೇ ಅಲ್ಲದೆ ಇವಾಗ ನೋಡ್ರಿ, ನೆಕ್ಸ್ಟ್ ಇವಾಗ ಇಪ್ಪತ್ತೆಂಟನೇ ತಾರೀಕು ರೇಬಿಸ್ ಡೇ ಕಾರ್ಯಕ್ರಮ ಅಂತೇಳಿ ಮಾಡ್ತಿದ್ದೀವಿ. ಅಂದರೆ ನಾಯಿ ಕಡಿತದಿಂದ ಆಗಿರ್ಬೋದು, ಬೇರೆ ಬೇರೆ ಪ್ರಾಣಿಗಳಿಂದ ಭಾಳಷ್ಟು ಅನಾಹುತಗಳಾಗ್ತಿದ್ದಾವೆ. ಅದಕ್ಕೆಲ್ಲ ಮೇನ್ ಆಗಿ ಏನಪ್ಪ ಅಂತಂದರೆ ನಾವು ಕರೆಕ್ಟ್ ಆಗಿರ್ಬೇಕು. ಅದ್ರ ಜೊತೆಗೆ ಬೇರೆಯವ್ರನ್ನೂ ಕೂಡ ಯಾವ್ದಾದ್ರು ಪ್ರಾಣಿಗಳು ಮುಟ್ಬೇಕಪ್ಪ ಅಂತಂದ್ರೆ ಕೂಡ ಅದರಿಂದ ಕೂಡ ಭಾಳಷ್ಟು ತೊಂದರೆಗಳಾಗ್ತಿದ್ದಾವೆ. ಅದಕ್ಕೋಸ್ಕರನೇ ಪ್ರತಿಯೊಬ್ಬರು ಕೂಡ ಏನಾದರೂ ಪ್ರಾಣಿಗಳು ಮುಟ್ಬೇಕಪ್ಪ ಅಂತಂದರೆ ಭಾಳ ಜಾಗೃತೆಯಿಂದ ನಾವು ಕೈ ತೊಕ್ಕೋಬೇಕಾಗತ್ತೆ. ಕೈ ತೊಕ್ಕೊಂಡು ಯಾವ್ದಾದ್ರು ಮಕ್ಕಳನ್ನ ಮುಟ್ಬೇಕಪ್ಪ ಅಂತಂದರೆ ಅವಾಗ ಯಾವುದೇ ರೀತಿಯಾಗಿ ರೋಗ ರುಜಿನಗಳು ಬರೋದಿಲ್ಲ. ಸೊ ಅದಕ್ಕೋಸ್ಕರನೇ ಪ್ರತಿಯೊಬ್ಬರು ಕೂಡ ಇದ್ರ ಕಡೆ ಜಾಸ್ತಿ ಗಮನ ಹರಿಸ್ಬೇಕು. ಮಹತ್ವಾಕಾಂಕ್ಷೆ ಯೋಜನೆ ನಮ್ಮ ಭಾರತದ ಸರ್ಕಾರದ ಮಹತ್ವ ಮಹಾತ್ಮ ಗಾಂಧೀಜಿಯವರು ಏನು ಹೇಳ್ಕೊಟ್ಟಿದ್ದಾರೆ, ಅದನ್ನು ಪ್ರತಿಯೊಬ್ಬರು ಕೂಡ ನಾವು ಪಾಲನೆ ಮಾಡ್ಬೇಕಂತಂದು ಹೇಳೋಕೆ ಇಷ್ಟಪಡ್ತೀನಿ. Thank you.